ಹಾಗೆ ಒಂದು ರೌಂಡು ಡೇ 4 ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಟ್ರಾವೆಲಿಂಗ್ ಏನೇನು ಬೇಕು, ಸರಕು ಸಾಮಗ್ರಿಗಳು, ಹಂಗೆ ಟೆಂಟು, ಏನೇನು ಬೇಕು ಪ್ರತಿಯೊಂದನ್ನು ತರಕು ಅಂತ ಹೋಗ್ತಾ ಇದ್ದೀವಿ. ತಗೊಂಡು ಟ್ರಿಪ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀವಿ. 1 month full trip. Car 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 Hamsu. ನಾವು ಟೆಂಟ್ ತಗೊಂಡು, ಸ್ಟವ್ ತಗೊಂಡು, ಅಕ್ಕಿ ಸಾಮಗ್ರಿಗಳು ಏನೇನು ಬೇಕು ಎಲ್ಲನೂ ತಗೊಂಡು ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಇಬ್ಬರೇ, ನಾನು ಮತ್ತು ಮಚ್ಚ ಇಬ್ಬರೇ ಹೋಗ್ತಾ ಇದ್ದೀವಿ.
ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ.
My old hometown always felt so pretty, and no one's sending postcards from the city. I've been walking downtown every day. In spite of this, I always try to fit in. When they consume my head, I hate this feeling. I wanna be a paragon, not a villain. I hate the city, but I stay for you. My love's so pretty, and I always knew from the day we met I would be with you. The first time you said that you loved me too. Best without you, I'm hollowed out. So I packed my things and we moved down south. We shared a room in a foreign house. This will take some time, but that's what it's all about.
ಇದು ಟ್ರಕ್ಕಿಗೆ ಬ್ಯಾಗ್ ತಗೊಳಕ್ಕೆ ಹೋಗಿದ್ರು. ಹೊಸ ಹೊಸ ಬ್ಯಾಗ್ ತಂದಿದ್ದ. ನಮ್ಮ ಮಗ ಬರೀ ಸುಳ್ಳು ಹೇಳ್ತಾನೆ, ಕಾಸು ಬೇಕು ಬೇಡ ಎಲ್ಲ ನೋಡಿದ್ದಾನೆ. ನಾವು ಒಂದು ಯಾವ್ದಾನ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಅದಕ್ಕೋಸ್ಕರ ತಗೊಳಕ್ ಹೋಗಿದ್ವಿ. ಜಿಮ್ ಕಲ್ತಾನೆ, ಜಿಮ್ ಮಾಡೋ ಬೇಟ, ಇದು ಮಾಡೋ ಆಗೋ ಇಲ್ಲ. ಈ ಕಡೆ ಕೈ ಐತನು ಬಾ. ಮಾಡ್ತಾನೆ.
ಇಷ್ಟೇ ಬಾ. ಬಾ. ಎದ್ರಕತಿಯಲ್ಲೋ ಕಳ್ಳ, ಹುಡುಗಿ ನೋಡಕ್ಕೆ ಮಾತ್ರ ಓಡೋಗ್ತೀಯ. ಈ ಆ ಕಡೆ ಎಲ್ಲ ಬರ್ಬಾರ್ದು, ನೋಡ್ಬಾರ್ದು ಕಣೋ, ದಪ್ಪ ಹೋಯ್ತು. ಅವೆಲ್ಲ ಹಾಕ್ಬಾರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ ನಡಿಯೋ. ಟ್ರೆಕ್ಕಿಂಗ್ ರಿಲೇಟೆಡ್ ಆಗಿ ಎಲ್ಲ ಅಲ್ಲಿದೆ ಅಂತ ಹೇಳ್ತಿದ್ದೆ. ಪ್ಲೇ ಗೇಮ್ ಆಡೋ ನೀನುವೇ, ಎದ್ರಕತಿಯಲ್ಲೋ, ಬಾ, ಎದ್ರಕತಿಯ
ಎಲ್ಲ ಆಯಿತು, ಪರ್ಚೇಸ್ ಮಾಡೋಕ್ಕಾಗಲಿಲ್ಲ.
ಬಾ. ಓ, ಇದು ಆಫ್ ಮಾಡ್ಬಿಟ್ರಲ್ಲ, ಇಲ್ಲಿ ಕರ್ಕೊ ಹೋದಾಗಿತ್ತು.
ಇಲ್ಲ ಕಣ, ಆಫ್ ಆಗಿಲ್ಲ ಅದು.
ಹಿಂಗೆ ಮೆಟ್ಲು ಹತ್ಬೇಕು. ಸೊ ಆಫ್ ಆಗ್ಬಿಟ್ಟಿದೆ. ಎಸ್, ಬಂದಿದೆ ಹೊಸದಾಗಿ ಟ್ರೆಕ್ಕಿಂಗ್. ನಾವು ಏನೇನು ಬೇಕು ಅಂತ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀವಿ. ಟ್ರೆಕ್ಕಿಂಗ್ ಫ್ರೇಮ್ ತುಂಬ ಹಾಕಿದ್ದೀವಿ. ನೀವೆಲ್ಲರೂ ಒಂದಷ್ಟು ಬೆಸ್ಟ್ ಪ್ಲೇಸಸ್ ವೀಡಿಯೋಗಳು ಎಲ್ಲರ ತುಂಬ ಬೆನಿಫಿಟ್ ಆಗಿರುತ್ತೆ ಅಂತ ನಾನು. ಎಷ್ಟು ದೊಡ್ಡ ಎಷ್ಟೈತೆ?
199.
ಏನದು?
ಇದು ಮಾಮೂಲಿ ರೇಂಜ್ ಕೊಡ್ತಾರೆ.
ಎಷ್ಟದು? 599 ರುಪೀಸಾ?
ಏಯ್, ಇಲ್ಲಿ
ಎಷ್ಟು ನೋಡು ಮತ್ತೆ ಪ್ರೈಸು? 2099, 29 rupees, 2299 rupees. ಬರೀ ಸುಳ್ಳು.
ಬುಕ್ ಮಾಡಿದ್ರೆ ಬೆಟರ್ ಇಲ್ಲ.
ಹ್ಞೂ, ಯಾಕೆ ಭಯ ಆಗೋಯ್ತಾ?
ಫ್ಲಿಪ್ಕಾರ್ಟ್ ಬುಕ್ ಮಾಡಿದ್ರೆ ಬೆಟರ್ ಇಲ್ಲ. ನೋಡಿ ಹೆಂಗಿದು.
499 ರುಪೀಸ್ ಏನಾಯ್ತು ನೋಡು. ಯಾಕೋ ಎಷ್ಟು ನೋಡಿದ್ದು ಜರ್ಕಿ?
ಹೆಚ್ಚೈತೆ ಏನು?
ಬೆಚ್ಚಿಲ್ಲ ಕಣ, ನಾನೇ ಬೆಚ್ಚಲಿ ಬೆಚ್ಚೈತೀನಿ ಅಂತ ನಮ್ಮ ಟಕ ಹೇಳ್ತಿದ್ದಾನೆ.
ಬೆಚ್ಚಿದ್ಯಾ?
2000 ರುಪೀಸ್.
ಇದು ಚೆನ್ನಾಗದ.
ಬಾ ಆ ಕಡೆ ಹೋಗೋಣ. ಎಲ್ಲೋ ಇದೆ ಮತ್ತೆ ಯಾಕೋ ಟೆಸ್ಟ್ ಟ್ರಯಲ್ ಮಾಡೋ. ಎಲ್ಲೋಯ್ತಿದೆಯೋ ನಿಂತ್ಕೊಂಡು ನೋಡು ಅಂದ್ರೆ.
4-5 ಸಾವಿರ ಮೇಲೇನೆ 3600.
ಎಷ್ಟದು? 3600. ಬಾಯ್ಲಿ ಈ ಕಡೆ. ಎಲ್ಗೋಗೋಣ?
ವಿಶಾಲ್ ಮಾಡಿ.
ಸಲ್ಮಾಟಿಗೆ ಇಲ್ಲಿಂದ ದೊಡ್ಡ ಗರುಡ ಮೇಲೆ ಕರ್ಕೊಂಡ್ರೆ ಬೇಡ ಅಂತೆಲ್ಲ.
ಇದು ಎಲ್ಲಿ ಮಾಡ್ಬಿಟ್ಟು ಟ್ರಯಲ್ ಮಾಡಿ ಹಂಗೆ ತೆಕ್ಕೊಂಡು ವುಡ್ಲ್ಯಾಂಡ್ ಅಂತ
ಟ್ರಯಲ್ ಮಾಡ್ಬಿಟ್ಟು ಕತ್ಕೊಡ್ಬೇಕಾ?
ವಾಟರ್ ಪ್ರೂಫ್ ಅದು.
ವಾಟರ್ ಪ್ರೂಫಾ? ಸೂ ವಾಟರ್ ಪ್ರೂಫ್ ಬರ್ತಾ ಹಾಕಿದಾರಾ?
ಹೌದು, ಇದಾಕಿವಾ.
ಗುಡ್, ಹಂಗಾರೆ ತಗೊಂಬತ್ತೆ.
ತಗೊಳಕ್ಕೆ ಪ್ರೈಸ್
ಏನು ಇಷ್ಟು ಒಂದು ತಿಂಗಳು ಒಂದು ಮಂತ್ ಸ್ಯಾಲ್ರಿ ಇದು. ಈ ಒಂದು ಸೂ.
ನನ್ನ ಹತ್ರ ಐತೆ ಬಾರೋ. 5000 ಕೊಟ್ಟು ತಗೊಂಡಿದ್ದೀನಿ.
ಯಾವಾಗ ತಗೊಂಡೆ?
ವುಡ್ಲ್ಯಾಂಡ್ ರೂಮಲ್ಲಿಲ್ವಾ?
ವುಡ್ಲ್ಯಾಂಡ್ ರೂಮಲ್ಲಿ ಇದೆ ಅಂತ. ಎಲ್ಗೋಣ?
ಕುಮಾರ ಪರ್ವತ.
ಹೇಗೆ?
ಟ್ರೆಕ್ಕಿಂಗ್ ಮಾಡೋಕೆ.
ಯಾರಾಗಿರೋದು ಟ್ರೆಕ್ಕಿಂಗ್ ಮಾಡಕ್ಕೆ ಅಲ್ಲಿಗೆ ಹೋಗ್ಬೇಕಾ?
ಇಲ್ಲೆಲ್ಲ ನೋಡೋ, ಯಾಕೆ ಓಡೈತಿದೆ ಹಂಗೆ ನೋಡು ಅಂದರೆ.
ಏನು 300 ರೂಪಾಯಿ ಸೋದು ಒಂದು ಹೊಸ ಹಾಕಿದ್ರೆ ಇದನ್ನ ತಗೊಳ್ತೀನಿ ನೋಡಿ,
ಯಾವ್ದು 300 ರೂಪಾಯಿ ಶೂಸು? ಏನು ಬ್ರ್ಯಾಂಡ್ ಅದು ಹೆಸರು ಅದು?
ನಾವು.
ಬ್ರ್ಯಾಂಡ್ ಹೆಸರು ಹಾಕಿಲ್ವಂತೆ. ಅಲ್ಲೇನೋ ಬರ್ದಿದೆ ನೋಡು, ಕೆಳಗಡೆ ಬರ್ದಿದ್ದಾರಲ್ಲ ಅಲ್ಲಿ. ಇಲ್ಲಿ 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 ಬ್ರ್ಯಾಂಡ್ ಹೆಸರು ಹೇಳ್ತಿಲ್ಲ. ದೊಡ್ಡ ಸೈಕಲ್ ಬೇಕು ಅಂತಿದ್ದಲ್ಲ, ತಗೊಳ.
ನನಗೆಲ್ಲ
ಯಾಕೆ?
ಪ್ರೈಸ್ ನೋಡ್ಬಿಟ್ಟು
16 ಏನು ಇಷ್ಟೊಂದು ಕಾಸ್ಟ್ಲಿ ಯಪ್ಪ. ಚಿಕ್ಕ ಮಕ್ಕಳು ಸೈಕಲ್ ಎಲ್ಲ ನೋಡು.
ಅದೇ ಥರ ಸ್ಟೈಲಿಶ್ ಆಗಿಲ್ವಾ? ಇವೆಲ್ಲ ಕಡಿಮೆ ನಾವು ಮಾಮೂಲಿ ತಗೋಣ.
Best value for the money bike, best value for money bike ಅಂತ, ಲೋಯೆಸ್ಟ್ ಪ್ರೈಸ್ ಬೆಸ್ಟ್ ವ್ಯಾಲ್ಯೂ ಅಂತೆ ನೋಡಿ. ಇದು ಲೋಯೆಸ್ಟ್ ರಾಕ್ ರೈಡರ್ಸ್. ಯಾವ ತಗತೀಯೋ, ಏನು ತಗತೀಯೋ ದೊಡ್ಡ?
ಸೆಕೆಂಡ್ ಹ್ಯಾಂಡ್ ಬೈಕ್ ತಗೊಂಡು 24,000ಕ್ಕೆ.
ಯಾವುದು? ಸೆಕೆಂಡ್ ಹ್ಯಾಂಡ್ ಬೈಕ್ ಬರುತ್ತಂತೆ 24,000. ಏನು ಹೇಳ್ತಿದ್ರಲ್ಲಿ? ಬೈಕ್ ಸ್ಟ್ರೈಕ್ ಅನ್
ಒಂದು ಗ್ಲಾಸ್ ತಗೊಳ್ಳೋ.
ಸ್ಪೆಕ್ಸು ತಗೊಳ್ಳೋ. ಏನೋ ಮಾಡ್ತಿದ್ದೆ ಅದು ಹೆಣ್ಮಕ್ಳದ್ದು ಕಣೋ. ಹೆಣ್ಮಕ್ಳದ್ದು ಗೊತ್ತಾಗಲ್ವೇನೋ ನಿನಗೆ? ನೆಕ್ಸ್ಟ್ ಫ್ಲೋರ್ ಹೋಗೋಣ ಬಾ. ನೀನು ಯಾವುದು ತಗೊಳ್ಳಲ್ಲ ಅಂತ ಗೊತ್ತು. ಇದು 5 ಡಿಗ್ರಿ ನೋಡಿಲಿ, ಮೈನಸ್ ಡಿಗ್ರಿ ಸೆಲ್ಸಿಯಸ್ಗೆ ಇದು ಯೂಸು.
ನನ್ನ ಹತ್ರ ಐತೆ. ನನ್ನ ಹತ್ರ ಐತೆ.
ಮೈನಸ್ ಡಿಗ್ರಿ ಹಂಗಾರೆ ನಂಗೆ ಕೊಟ್ಬಿಡು ಟ್ರಿಪ್ ಹೋದಾಗ.
ಇದು ಸ್ವಲ್ಪ ತುತ್ತು ಬಿಡಿದೆ.
ಹಂಗಾರೆ ಬೇಡ.
800 ರೂಪಾಯಿ ಅದು ನಾ ತಗೊಂಡು.
ಈ ಥರದಲ್ಲಿ ಬೆಸ್ಟ್ ಕ್ವಾಲಿಟಿ ಯಾವುದು ಯಾವ ಥರ ಇದ್ದರೆ ನಮಗೂ ಇನ್ಫಾರ್ಮ್ ಮಾಡಿ, ಕಮೆಂಟ್ ಮಾಡಿ.
ಇದೇನೋ 700 800 ರೂಪಾಯಿ ಸಿಕ್ಕಾಕಿದ್ರೆ ವಿಶಾಲ್ ಮಾಡ್ಕೊಂಬರೋ.
ಎಷ್ಟು ಹಾಕಿದಾರು?
2599.
ಯಾಕೆ ಇಲ್ಲೇ ತಗೊಳ್ಳೋಣ ಬಿಡೋ ದೊಡ್ಡ.
ನೀನು ತಗೋಬಾ, ನಿಮ್ಮ ಹತ್ರ ದುಡ್ಡು ಕೇಳ್ಬೇಡ.
ಯಾಕೆ?
ಕಾಸ್ಟ್ಲಿ ಕಣ, ಹೆವಿ ಕಾಸ್ಟ್ಲಿ.
ನೋಡಲ್ಲ ಎಷ್ಟು ಚೆನ್ನಾಗೈತೆ.
ನಾವು ತಗೊಂಡು ನೋಡುತ್ತೆ ನಿಮ್ಮ ಮನೆ.
499 ರುಪೀಸ್. ಯಾಕೋ ಪ್ಯಾಂಟ್ ತಗೊಳಿದ್ನ?
ಪ್ರೈಸ್ ನೋಡು.
ಪ್ರೈಸ್ ಎಷ್ಟು?
ವೀಕ್ ಅದೇ ಒಂಚೆ ಏನಿಲ್ಲ ಮತ್ತೆ.
ಏನು ಬೇಕತ್ತೀನಿ?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅದು
ಇಲ್ಲ.
ತಡಿ. ಏ, ಎಲ್ಲ ಕೈ ಹಾಕ್ತಿದೆ? ಎಲ್ಲ ಎಲ್ಲ ಕೈ ಹಾಕ್ತಿದೆ ನಾವು. 100 ರೂಪಾಯಿ ತಾನೇ ಫಿಕ್ಸ್ ರೇಟ್ ನೋಡ್ಬೇಕಿತ್ತಾನೆ, ತಗೊಳವೆ. ನಾನೇ ತಗೋತಿದ್ದೆ ಕೇಳುವೆ. ಒಂದು ಪ್ರೈಸ್ ಕೇಳು ಅದರ ಒಂದು. ಬರೀ ಹೆಣ್ಮಕ್ಳದೇ ನೋಡ್ತೀಯಲ್ಲ.
ಇದು ಲೋಕಲ್ ಏರಿಯಾ.
ಬ್ರೋ, ಇದು ಯಾವ ಇದು? ಒಲಂಪಿಡ ಗಿಡ.
ಇದು ತಗೊಂಡ ನೀ ತಗೊಂಡೆ ಅಂತ.
ಏನು ತಗತೀಯ? ಏನ ಎಷ್ಟು ಕೇಳು.
ತಗದಿ ನೋಡಿ.
ಎಷ್ಟು ದೊಡ್ಡ?
650 ಅಂತ.
ತಗತೀಯೇನೋ?
ನೀ ತಗದಿ ಅಂದ್ರೆ ನಿನ್ ದೌಲತ್ತು ನೋಡು. ತಗತೀನಿ ಅಂದ್ರೆ ಟ್ರಿಪ್ಪಿಗೆ ಹೋಯ್ತೀನಿ ಅಂತಿಲ್ಲ. ಎಲ್ಲ ಮಂದ ಇಲ್ಲ ಮರೆಯ.
ಏನಿಲ್ಲ.
ಏನಿಲ್ಲ.
ಮೊನ್ನೆ ಇಲ್ಲ.
ಇಲ್ಲ.
ಅದ್ಭುತವಾದ ರೋಡು.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್, ಸೈಲೆನ್ಸ್. ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಭಾರತದ ಅತಿ ದೊಡ್ಡ ಕರಕುಶಲ ಮತ್ತು ಕೈಮಗ್ಗ ಪ್ರದರ್ಶನ ಅಂತ ನಮ್ಮ ಮಹಾರಾಜ ಕಾಲೇಜು ಮತ್ತು ಕ್ಯಾಂಪಸ್ ಪಕ್ಕದಲ್ಲಿ, ಅಂದರೆ ಹಳೆ DC office ಪಕ್ಕದಲ್ಲಿ ನಡೀತಾ ಇದೆ. ಹೇಗಿದೆ ಅಂತ ನೋಡ್ಕೊಬರೋಣ ಬನ್ನಿ.
ಕೊಳಕ್ ದಡ್ಡ ಎಲ್ಗೋಯ್ತಿದೆಯಾ? ಸುಮ್ಮನೆ ನಡ್ಕೋದ್ರೆ ಏನು ನಿಂಗೇನು ಬೇಕಪ್ಪ? ಹಾಂ,
ನಮಗೆ ಬೇಕಾದ ಮೆಟೀರಿಯಲ್ ಸಿಕ್ಕಿದ್ರೆ ತಗೋಬೋದು, ಸಿಕ್ಕಿಲ್ಲ ಅಂದ್ರೆ ಏನು ಅದಕ್ಕೆ ನೋಡ್ಕೊಂಡು ಹೋಯ್ತಲ್ವಾ.
ಇಷ್ಟೊಂದು ಫಾಸ್ಟಾಗಿ ಹೋಯ್ತಾರೇನೋ ಅದಕ್ಕೆ.
ಎಲ್ಲ ಕಲ್ಸ್ಬೇಕು.
ನಿಂಗೆ ಬೇಕಾಗಿರೋದು ಇಲ್ಲೇ ಎಲ್ಲ ಬಿದ್ದಿರುತ್ತೆ, ಇರೋ ಕೊಡಿಸ್ತೀನಿ. ನಂಗೆ ಗೊತ್ತು ನಿಂಗೆ ಏನು ಬೇಕು ಅಂತ.
ನನಗೂ ಗೊತ್ತು ಮತ್ತೆ ನಿಂಗೆ ಏನು ಬೇಕು ಅಂತ.
ಅಜ್ಜ ಇವಾಗ ಓಪನ್ ಐತಿರೋದು ಕಣ ದಡ್ಡ. ಕರೀತಾ ನೋಡಿ.
ಬೆನ್ನು ನೋವು ಅಂತಿದೆಲ್ಲ
200, 350 ಹೆಣ್ಮಕ್ಳಿಗೆ ಸಿಗೋವಂಥವು ಇವೆಲ್ಲ.
ಬಿಡ್ರ, ಬಾಯ್ಸ್ದಿಲ್ಲ.
ಎಲ್ಲ ಹೆಣ್ಮಕ್ಳ್ದ ಇದು. ಹೆಣ್ಮಕ್ಳದಾದ್ರೆ ನಮ್ಗೆ ಬೇಡ. ಪಕ್ಕ ನೀನು
ತಗೊಂಡಿದೆಯಲ್ಲ ಇವೆಲ್ಲ ಮಸ್ತ್ ಅದ.
ಇಲ್ಲ ಐತೆ ನೋಡು ಇಲ್ಲಿ ತಕೋ.
ಇವೆಲ್ಲ ಪ್ರೈಸ್ ಯಾಕಿಲ್ವಲ್ಲ ಅವು?
ಪ್ರೈಸ್ ಏನೋ ಒಂದು 150 ರೂಪಾಯಿ ಇರ್ಬೇಕು ಅನ್ಸುತ್ತೆ ಕಣ.
ಗ್ರೀನ್ ಕಲರ್ ಇಲ್ವಲ್ಲ ಅವು? ಈ ಥರ ಗ್ರೀನ್ ಬೇಕು ನಾವು.
ಅಷ್ಟೇ.